ತುಂಬ ರಶ್ ಅಂತ ಅನ್ನಿಸ್ಲಿಲ್ಲ. ನಾವು 300 ರೂಪಾಯಿ ಟಿಕೆಟ್ ತೊಗೊಂಡು ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು. 1000 ರೂಪಾಯಿ ಟಿಕೆಟ್ನು ತೊಗೊಳ್ಬೋದು, ಬಟ್ ಜನನೇ ಇಲ್ಲದೆ ಇರೋದ್ರಿಂದ ನಾವು 300 ರೂಪಾಯಿ ಟಿಕೆಟ್ ತೊಗೊಂಡು ಹೋದ್ವಿ. ನಾವು ರಾತ್ರಿ ಸುಮಾರು ಒಂದು 2:30 ಗಂಟೆಗೆ ಬಂದ್ವಿ. 3 ಗಂಟೆವರೆಗೂ ದರ್ಶನ ಇರುತ್ತೆ ಅಂತ ನೋಡ್ಕೊಂಡು ಬಂದ್ವಿ. ಬಟ್ ಅಮ್ಮನವ್ರಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ಅಭಿಷೇಕ ಮತ್ತು ಅಲಂಕಾರ ಇದ್ದಿದ್ದರಿಂದ 5:30ಗೆ ಶುರು ಮಾಡಿದ್ದಾರೆ ದರ್ಶನವನ್ನು. ತುಂಬ ಚೆನ್ನಾಗಾಯಿತು. ನಾನು ಫಸ್ಟ್ ಟೈಮ್ ಬಂದಿದ್ದು ಹಾಸನಾಂಬೆಗೆ, ತುಂಬಾ ಖುಷಿ ಆಯಿತು. ಎಲ್ಲರೂ ಕೂಡ ನೀವು ಬಂದು ದರ್ಶನವನ್ನು ಮಾಡಿ, ಹಾಗೂ ಪ್ರಸಾದ ಸೇವೆನೂ ಇರುತ್ತೆ. ಯಾರ್ಯಾರು ಸ್ಪೆಷಲ್ ಎಂಟ್ರಿ ಟಿಕೆಟಲ್ಲಿ ಹೋಗ್ತೀರೋ ಅವ್ರಿಗೆ ಲಾಡು ಪ್ರಸಾದವನ್ನು ಉಚಿತವಾಗಿ ಕೊಡ್ತಾರೆ. ಅದೇ ರೀತಿ ಅಮ್ಮನವರ ದರ್ಶನಕ್ಕೆ ಏನೂ ಪೊಲೀಸ್ನವರು ತೆಳ್ಳೋಲ್ಲ, ಯಾಕಂದರೆ ಜನ ಕಮ್ಮಿ ಇದ್ದಿದ್ದರಿಂದ ಬಿಟ್ಟಿದ್ರು ನೋಡಲಿಕ್ಕೆ. ನಾಳೆ 22ನೇ ತಾರೀಕು ಬಲಿಪಾಡ್ಯಮಿಯಂದು ದೇವಸ್ಥಾನ ಗೌರ್ಮೆಂಟ್ ಆದೇಶದಂತೆ ಸೀಲ್ ಹಾಕಿ ಕ್ಲೋಸ್ ಮಾಡ್ತಾರೆ. ಅದು ಅಮ್ಮನವರ ಸಪ್ತ ಮಾತೃಕೆಯರ ಪವಾಡ ನಮಗೆಲ್ರಿಗೂ ಗೊತ್ತಿದೆ. ಮುಡಿಸಿದ ಹೂವು, ಹಚ್ಚಿದ ದೀಪ, ನೈವೇದ್ಯ ಯಾವುದೂ ಕೂಡ ಹಾಳಾಗಿರಲ್ಲ. ಇದು entry of the this one.
They are more on the count how they manage the crowd.
ಎಷ್ಟು ಹಣತೆಗಳೆಲ್ಲ ಮಾಡ್ತಾ ಇದ್ದಾರೆ. ಇವತ್ತು ದೀಪಾವಳಿ ಹಬ್ಬ ಆಗಿರೋದ್ರಿಂದ ತುಂಬ ಚೆನ್ನಾಗಿ ವೈಭವೋಪೇತವಾಗಿ ನಡೀತಾ ಇರುತ್ತೆ.